ನಮಸ್ಕಾರ, ಯುವರತ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ವ್ಯಾಪಾರ ವ್ಯವಹಾರದಲ್ಲಿ ಬದುಕನ್ನು ಕಟ್ಟಿಕೊಂಡು, ಸಾಮಾಜಿಕ ಕಾರ್ಯಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡು, ರಾಜಕೀಯದಲ್ಲೂ ಕೂಡ ಸಕ್ರಿಯರಾಗಿರುವಂತಹ KN Shivakumar ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
KN Shivakumar ಮೂಲತಃ ಕಲ್ಲಂಗೆರೆ ಗ್ರಾಮದವರಾದ KN Shivakumar ಉದ್ಯಮದ ಮೂಲಕ ಬದುಕು ಕಟ್ಟಿಕೊಂಡಿದ್ದಾರೆ. ಪೋದಾರ್ ವಿದ್ಯಾಸಂಸ್ಥೆಯ ಪ್ರಮೋಟರ್ಸ್ ಆಗಿರುವ ಶಿವಕುಮಾರ್ ರಾಜಕೀಯದಲ್ಲೂ ಸಕ್ರಿಯರಾಗಿದ್ದಾರೆ. ತಾವು ದುಡಿದ ಹಣದಲ್ಲಿ ಒಂದು ಭಾಗವನ್ನ ಸಮಾಜ ಸೇವೆಗೆ ಇಟ್ಟಿರುವ ಶಿವಕುಮಾರ್ ನಿರಂತರ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ. ಇವರ ಸಾಮಾಜಿಕ ಕಳಕಳಿಗೆ ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾರೆ. ಇವರಿಗೆ Zee Kannada News Yuvarathna award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ನಮ್ಮಂತಹ ಪ್ರತಿಭೆಗಳನ್ನ ಗುರುತಿಸಿ ಜಿ ವಾಹಿನಿ ಕನ್ನಡದವರು ಈ ಒಂದು ಯುವರತ್ನ ಅವಾರ್ಡನ್ನು ಕೊಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ. ಹಾಗಾಗಿ ನಾನು ಮೊದಲನೇದಾಗಿ ಜೀ ಕನ್ನಡ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಸರ್, ಪ್ರತಿಯೊಂದು ಪ್ರಶಸ್ತಿಗಳು ಸಮಾಜದಲ್ಲಿ ಜವಾಬ್ದಾರಿಯನ್ನ ಹೆಚ್ಚು ಮಾಡುತ್ತಂತೆ. ಹಾಗೇನೆ ಈ ಅವಾರ್ಡ್ನ ಯಾರಿಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಈ ಒಂದು ಅವಾರ್ಡನ್ನು ನಾನು ಮೊದಲನೇದಾಗಿ ನನ್ನ ಅಪ್ಪ ಆದಂತಹ KV ನಿರ್ವಾಣ ಸ್ವಾಮಿ ಅವರಿಗೆ ನಾನು ಸಲ್ಲಿಸ್ತೀನಿ. ಅವರಿಂದಲೇ ನನ್ನ ಪ್ರೇರಣೆ, ಅವರಿಂದಲೇ ನಾನು ಈ ಮಟ್ಟಕ್ಕೆ ಬೆಳೆದು ಬಂದಂಥ ಈ ಒಂದು ಅವಕಾಶ. ನಾನು ಇವತ್ತು ಈ ಅವಾರ್ಡು ನಂದಲ್ಲ, ನನಗೆ ಯೂತ್ ಐಕಾನ್ ಆಗಿರ್ತಕ್ಕಂಥ ನನ್ನ ಅಪ್ಪ ಅವರೇ ನನಗೆ ಪ್ರೇರಣೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ರೈತರು ಯಾವುದೇ ಬೆಳೆಯನ್ನು ಬೆಳೀಲಿ, ಅದಕ್ಕೊಂದು ಅರ್ಥ ಸಿಗಬೇಕು ಅನ್ನೋದಾದರೆ ಅದು ತಲುಪೋರಿಗೆ ತಲುಪಲೇಬೇಕು, ಅದು ವ್ಯಾಪಾರದ ಮೂಲಕ. ಇವತ್ತು ನೀವು ವ್ಯಾಪಾರದಲ್ಲೂ ಸಕ್ರಿಯವಾಗಿದ್ದುಕೊಂಡು, ರಾಜಕೀಯದಲ್ಲೂ ಸಕ್ರಿಯವಾಗಿ, ಸಾಮಾಜಿಕ ಕಾರ್ಯಗಳಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಿ ಅನ್ನೋದಾದರೆ ಖಂಡಿತವಾಗ್ಲೂ ಒಂದು ಪ್ರೇರಣೆ ಅನ್ನೋದಿರತ್ತೆ. ಈ ಉದ್ಯಮಕ್ಕೆ ಪ್ರೇರಣೆ ಏನು ಅಂತ?
ಪ್ರೇರಣೆ ಆಗಿರ್ತಕ್ಕಂಥವ್ರು ನಮ್ಮ ಚಿಕ್ಕಪ್ಪರಾದಂತಹ KV ನಿರ್ವಾಣ ಸ್ವಾಮಿಯವರು.
ಓಕೆ, ಹಾಂ ಹಾಂ ಹಾಂ
ನಾವು ನಮ್ಮ ಚಿಕ್ಕಪ್ಪವನ್ನು ಅಪ್ಪ ಅಪ್ಪ ಅಂತ ಕರಿತೀವಿ.
ಹಾಂ ಹಾಂ
ಪ್ರತಿಯೊಂದರಲ್ಲೂ ಅವರು ಆಸಕ್ತಿಯನ್ನು ತೋರಿಸ್ಕೊಂಬಂದರು ನನಗೆ. ನನ್ನ ಬಾಲ್ಯದ ಜೀವನ ಕೆಲಂಗೆರೆ ಗ್ರಾಮದಿಂದ ನಾನು ನನ್ನ ತಂದೆ ತಾಯಿಯಾದಂಥ ತುಂಗಭದ್ರಾ ನಾಗರಾಜು ಅವ್ರ ಮಗನಾಗಿ ಹುಟ್ಟಿ ಅಲ್ಲಿ ವಿದ್ಯಾಭ್ಯಾಸವನ್ನು ಸರ್ಕಾರಿ ಶಾಲೆಯಲ್ಲಿ ಮುಗಿಸಿ ಅವರ ಜೊತೆ ನಾನು ಅರಸೀಕೆರೆಗೆ ನಿರ್ವಾಣ ಸ್ವಾಮಿಯವರ ಜೊತೆ ನನ್ನನ್ನು ಕರ್ಕೊಂಬಂದರು.
ಹ್ಞೂ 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 ಓಕೆ.
ವ್ಯಾಪಾರ ಅವರು ಪ್ರಾರಂಭ ಮಾಡಿದ್ದು 1982ರಿಂದ.
ಓಕೆ.
ಅವರು 98ರ ತನಕ ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಅದಾದಮೇಲೆ ಅವರು ನನ್ನನ್ನು ನಮ್ಮ ಅಂಗಡಿನಲ್ಲೇ ಜೊತೆಯಲ್ಲೇ ಇರ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆವಾಗ ನನ್ನ ವ್ಯಾಪಾರ ಅಲ್ಲಿಂದ ಅವರು ಟಚ್ ಕೊಡ್ತಾ ಹೋದರು.
ಹ್ಞೂ
ಆ ಒಂದು ಬದುಕನ್ನು ಅವತ್ತಿಂದ ಕಟ್ಕೊಂಡು ಬಂದ್ವಿ.
ಹ್ಞೂ
ನಮ್ಮ ತಂದೆಯವ್ರು ಏನು ಹೇಳ್ತಾಯಿದ್ರು, ಯಾವುದೇ ಒಂದು ವ್ಯಾಪಾರ ಮಾಡಬೇಕಾದ್ರೂ ಆಗಲಿ, ಯಾವುದಾದ್ರು ಒಂದು ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಾದ್ರೆ ನಾವು ವ್ಯಾಪಾರದಲ್ಲಿ ಸರ್ವಿಸ್ ಕೊಡಬೇಕು. ಅದೇ ರೀತಿ ರೈತರಿಗೂ ಅಷ್ಟೇ, ಪ್ರತಿಯೊಂದರಲ್ಲೂ ಅಷ್ಟೇ.
ಹೌದು,
ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗಲಿ, ರಾಜಕೀಯ ಕ್ಷೇತ್ರಕ್ಕೆ ಹೋಗಲಿ, ವ್ಯಾಪಾರ ಕ್ಷೇತ್ರಕ್ಕೆ ಹೋಗಲಿ, ಸಾಮಾಜಿಕ ಕ್ಷೇತ್ರಕ್ಕೆ ಹೋಗಲಿ, ಬೇರೆ ಯಾವುದೇ ಆಗಿರ್ಬೋದು, ಆ ಕ್ಷೇತ್ರದಲ್ಲಿ ನಾವು ಮಾಡುವಂತಹ ಸರ್ವಿಸ್ ಸೇವೆ ಏನಿದೆ ಅದು ನಮ್ಮನ್ನು ಬೆಳೆಸ್ಕೊಂಡು ತೊಗೊಂಡೋಗುತ್ತೆ.
ಹ್ಞೂ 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 ನಿಮ್ಮ ಬಾಲ್ಯ ಬದುಕು ಎಲ್ಲ ಹೇಗಿತ್ತು?
ಬಾಲ್ಯದಲ್ಲಿ ನಾವು ಹಳ್ಳೀಲಿ ಓದಿ ಅಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಪ್ರೌಢಶಾಲೆಗೆ ಅರಸೀಕೆರೆಗೆ ಬಂದ್ವಿ, ಬಸವರಾಜೇಂದ್ರ ಸ್ಕೂಲ್ ಅಂತೇಳಿ ಅಲ್ಲಿ ವಿದ್ಯಾಭ್ಯಾಸ ಮಾಡಿದ್ವಿ.
ಹ್ಞೂ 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 ಹ್ಞೂ
ಅದಾದ ನಂತರ ಕಾಲೇಜಿಗೆ ಹೊಯ್ಸಳೇಶ್ವರ ಕಾಲೇಜ್ ಅಂತೇಳಿ ಅಲ್ಲಿ ಕಾಲೇಜನ್ನು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ.
ಹ್ಞೂ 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 ಹಾಂ ಹಾಂ
ಕಾಲ ನಮ್ಮನ್ನು ಎಳ್ಕೊಂಡೋಗಿ ವ್ಯಾಪಾರಕ್ಕೆ ಬಿಡ್ತು.
ಹಾಂ ಹಾಂ ಹಾಂ
ಹಾಗಾಗಿ ನನ್ನ ವೃತ್ತಿ ವ್ಯಾಪಾರದಿಂದ ಸ್ಟಾರ್ಟ್ ಆಯಿತು.
ಹಾಂ. ಎಷ್ಟನೇ ವಯಸ್ಸಿನಲ್ಲಿ ಅಂತ ಕೇಳ್ಬೋದಾ?
ನಾನು ಅಲ್ಲೇ 19 ವರ್ಷಕ್ಕೆ 20 ವರ್ಷಕ್ಕೆ ನಾನು ಆಲ್ರೆಡಿ ವ್ಯಾಪಾರಕ್ಕೆ ಜಾಯ್ನ್ ಆಗಿದ್ದೆ.
ಓ,
ಅಂದರೆ ಸೇರ್ಕೊಂಬಿಟ್ಟೆ.
ಹಾಂ ಹಾಂ ಹ್ಞೂ
ಚಿಕ್ಕಪ್ಪ ಅವ್ರು ಕರ್ಕೊಂಡೋಗಿ ನಮ್ಮ ಅಂಗಡಿಯಲ್ಲೇ ಇರಬೇಕಪ್ಪ ನೀನು, ವ್ಯಾಪಾರನ ನೀನು ನೋಡ್ಕೊಂಡು ಹೋಗ್ಬೇಕಾಗತ್ತೆ ಅಂತ.
ಹ್ಞೂ
ಯಾಕೆಂದರೆ ನಾವು ಮೂಲತಃ ವ್ಯಾಪಾರಸ್ಥರೇ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ನಾನು ಎಲೆ ವಂಶಸ್ಥರ ಕುಡಿ. ಲಾಸ್ಟ್ ಟೈಮು ಒಂದು ಸಂಚಿಕೆಯಲ್ಲಿ ಒಬ್ಬರು ಹೇಳಿದರು, ಈ ಬೆಂಗಳೂರು ನಗರದಲ್ಲಿ ಎಲೆ ಮಲ್ಲಪ್ಪ ಶೆಟ್ಟರು ಅಂತೇಳಿ ಒಂದು ಕೆರೆ ಇದೆ, ಅವರ ವಂಶದ ಕುಡಿ ನಾನು.
ಹ್ಞೂ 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 ಹ್ಞೂ
ಹಾಗಾಗಿ ನನ್ನ ಮೂಲತಃ ವ್ಯಾಪಾರಸ್ಥ, ವ್ಯಾಪಾರನೇ ನನ್ನ ಉದ್ಯೋಗ.
ಹ್ಞೂ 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 ಹ್ಞೂ
ಹಾಗಾಗಿ ವ್ಯಾಪಾರದಲ್ಲಿ ಬಂದಂತಹ ಎಲ್ಲ ಹಣವನ್ನೇ ಅಂತ ಹೇಳಲ್ಲ, ಎಲ್ಲ ನನ್ನ ಒಂದು ಏನು ಸಂಪಾದನೆ ಮಾಡ್ತೀನಿ ಅದರಲ್ಲಿ ಇಂತಿಷ್ಟು ಅಂತ ಹೇಳಿ ಸಾಮಾಜಿಕಕ್ಕಿರ್ಬೋದು, ದೇವಸ್ಥಾನಗಳಿರ್ಬೋದು, ಬಡವರ ಮಕ್ಳುಗಳಿರ್ಬೋದು, ಕೆಲವು ಟೈಮ್ ಕೊರೋನಾ ಬಂದಂಥ ಸನ್ನಿವೇಶದಲ್ಲಿ ಆ ಕಿಟ್ಗಳು ಕೊಟ್ಟಂಥ ಸನ್ನಿವೇಶ ಇರ್ಬೋದು, ಕೆಲವು ಮಠಮಾನ್ಯಗಳಿರ್ಬೋದು, ದೇವಸ್ಥಾನಗಳ ಅಭಿವೃದ್ಧಿ, ಸರ್ಕಾರಿ ಶಾಲೆಯಲ್ಲಿ ಕೆಲವು ಮಕ್ಕಳಿಗೆ ಏನು ಸಿಗದೇ ಇರೋಂಥ ಸನ್ನಿವೇಶಗಳಿದೆ ತುಂಬ.
ಹ್ಞೂ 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 ಖಂಡಿತ. ಹ್ಞೂ ಹ್ಞೂ ನಿಜ.
ಆ ಒಂದು ಸನ್ನಿವೇಶ ಆ ಒಂದು ಶಾಲೆಗಳಿಗೆ ನನ್ನದೇ ಆದಂಥ ಒಂದು ಕಿರುಕಾಣಿಕೆ ಅಂತ ನಾನು ಹೇಳ್ಬೋದು.
ಹ್ಞೂ
ಒಂದು ಬುಕ್ಸ್ ಇರ್ಬೋದು, ಬ್ಯಾಗ್ಸ್ ಇರ್ಬೋದು, ಯೂನಿಫಾರ್ಮ್ಸ್ ಇರ್ಬೋದು, ಅದನ್ನು ನಮ್ಮ ತಂದೆಯವ್ರು ಕೊಟ್ಕೊಂಡು ಸ್ಟಾರ್ಟ್ ಮಾಡಿದ್ರು ನಿರ್ವಾಣ ಸ್ವಾಮಿಯವರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ಕಂಟಿನ್ಯೂ ಮಾಡಬೇಕು, ಅವ್ರ ಹೆಸರು ಉಳಿಸ್ಬೇಕು, ಅವ್ರ ಹೆಸರು ಬೆಳೆಸಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ನಾನು ಅದನ್ನು ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ದುಡಿಮೆನೇ ಮುಖ್ಯ ಅಲ್ಲ, ದಾನ ಧರ್ಮನೂ ಮುಖ್ಯ. ಸಮಾಜಕ್ಕೆ ನಾನೇನಾದ್ರು ಕೊಡುಗೆ ಕೊಟ್ಟೋಗ್ಬೇಕು ಅಂದರೆ ದಾನದ ಮುಖಾಂತರ ಕೊಟ್ಟೋಗ್ಬೇಕು ಅನ್ನೋದು ನನ್ನ ಒಂದು ವೈಯಕ್ತಿಕ ಆಸೆ.
ಹ್ಞೂ ರೈಟ್. ವ್ಯಾಪಾರ ವ್ಯವಹಾರ ಅಂದಾಗ ಅದಕ್ಕೆ ಎಲ್ಲೇ ಅನ್ನೋದಿಲ್ಲ, ನೋ ಲಿಮಿಟೇಷನ್ಸ್. ಕರ್ನಾಟಕಕ್ಕೂ ಏನು ಸೀಮಿತವಾಗಿರಲ್ಲ. ನೀವು ಮೂಲತಃ ಅರಸೀಕೆರೆ ಭಾಗದವರು, ಅಲ್ಲಿಗೆ ಸೀಮಿತ ಆಗಲಿಲ್ಲ, ಹೊರ ರಾಜ್ಯಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀರಿ. ರೈತರು ಬೆಳೆದಂತಹ ಬೆಳೆಗೆ ಒಂದು ಅರ್ಥ ಅನ್ನೋದನ್ನು ಕೊಡ್ತೀರಿ. ಸೊ ನಿಮ್ಮ ವ್ಯಾಪಾರ ವಹಿವಾಟು ಅನ್ನೋದಾದರೆ ಹೇಗೆ ನಡೀತಾ ಇದೆ, ಅದರಲ್ಲಿ ಎದುರಿಸಿದಂತಹ ಸವಾಲುಗಳು?
ತುಂಬ ಅದ್ಭುತವಾಗಿ ವ್ಯಾಪಾರ ಮಾಡ್ಕೊಂಡ್ಬಂದಂಥವ್ರು ನಮ್ಮ ಚಿಕ್ಕಪ್ಪ ಅವರು.
ಹ್ಞೂ
ಪ್ರತಿಯೊಂದರಲ್ಲೂ ಮಾತಿನ ಮೇಲೆ ಅಷ್ಟೇ ತೂಕವಾಗಿ ಕೊಡ್ತಕ್ಕಂಥ ರೈತ ಇರ್ಬೋದು, ಮಧ್ಯದಲ್ಲಿರ್ತಕ್ಕಂಥ ವರ್ತಕರಿರ್ಬೋದು, ತಗೊಳ್ತಕ್ಕಂಥ ಹೊರರಾಜ್ಯಗಳ ಪಾರ್ಟಿಗಳು ಏನಿದ್ದಾರೆ, ವ್ಯವಹಾರಸ್ಥರು ಏನಿದ್ದಾರೆ, ಅವ್ರ ಹತ್ರ ತುಂಬ ತೂಕವಾಗಿ ಮಾತಾಡ್ಕೊಂಡು ವ್ಯವಹಾರ ಮಾಡ್ಕೊಂಡ್ಬಂದಂಥವ್ರು.
ಗ್ರಾಹಕರು. ಹ್ಮ್
ಅವ್ರ ಜೊತೆ ನಾನು ಬೆಳೆದಂಥವನು.
ಹ್ಮ್
ಅದೇ ರೀತಿ ನಾನು ಸಹ ಬೆಳೆದ್ಕೊಂಡ್ಬಂದಿದ್ದೀನಿ.
ಹ್ಮ್
ಇವತ್ತಿನ ದಿನದಲ್ಲಿ ರೈತ ಬೆಳೆದಂಥ ಬೆಳೆಗೆ ಯಾವುದೇ ಸರ್ಕಾರದ ಮುಂದೆ ಹೋಗಿ ಕೈ ಕಟ್ಕೊಂಡು ನಿಂತ್ಕೋಬಾರ್ದು, ಬೆಂಬಲ ಬೆಲೆ ಕೊಡಿ ಅಂತ.
ಹ್ಮ್ ಛೇ. ಹ್ಮ್
ಆ ಥರ ಯಾವುದೇ ಪರಿಸ್ಥಿತಿ ಯಾವ ರೈತರಿಗೂ ಬರಬಾರ್ದು.
ಹ್ಮ್
ಸುಮಾರು ಕಾಳು ಮೆಣಸು ಮಾಡ್ತಾಯಿದ್ವಿ ನಾವು, ಪೆಪ್ಪರ್ ಅಂತ ಏನು ಹೇಳ್ತೀವಿ ಅದನ್ನು 150 ರೂಪಾಯಿ ರೇಟ್ ಇತ್ತು.
ಹ್ಮ್
ಅವಾಗಿಂದ ಸ್ಟಾರ್ಟ್ ಮಾಡಿದ್ವಿ, 600-700 ರೂಪಾಯಿ ತನಕ ರೇಟ್ನ ಮಾರ್ಕೆಟಿಗೆ ತಗೊಂಡು ಕೊಟ್ಟಿದ್ದೀವಿ. ಅದು ನನಗೆ ಹೆಮ್ಮೆ ಇದೆ.
ಹ್ಮ್ ಹ್ಮ್
ಅದೇ ರೀತಿ 3,000 ರೂಪಾಯಿ ಇದ್ದಂಥ ಕೊಬ್ಬರಿ ಬೆಲೆನ ಇವತ್ತು 30,000 ರೂಪಾಯಿ ತನಕ ತೊಗೊಂಡೋಗಿ ರೈತರಿಗೆ ಮಂದಹಾಸವನ್ನು ಕೊಟ್ಟಿದ್ದೀವಿ. ಖುಷಿ ಆಗುತ್ತೆ.
ಹ್ಮ್ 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 ಹ್ಮ್
ನಾನು ಒಬ್ಬ ರೈತನ ಮಗನೇ. ಇವತ್ತು ರೈತ ಪ್ರತಿದಿನವೂ ಖರ್ಚಲ್ಲೇ ಒಣಗೋಗ್ತಾ ಇದ್ದಾನೆ.
ಹ್ಮ್ ಹೌದು.
ಮಳೆ ಇಲ್ಲ, ಬೆಳೆ ಇಲ್ಲ, ನೀರಾವರಿ ಇಲ್ಲ, ನೀರಾವರಿ ವಂಚಿತನಾಗಿದ್ದಾನೆ.
ಹ್ಮ್ ಹ್ಮ್
ಹಾಗಾಗಿ ರೈತ ಬೆಳೆದಂಥ ಬೆಲೆಗೆ ಬೆಂಬಲ ಬೆಲೆನ ಯಾರ ಹತ್ರನೂ ಕೇಳಬಾರ್ದು ಅನ್ನೋದು ನನ್ನ ಭಾವನೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಅದಾಗೆ ಘೋಷಣೆ ಮಾಡುತ್ತೆ, ಸರ್ಕಾರದ ಮುಂದೆ ಯಾರೂ ದೊಡ್ಡವರಲ್ಲ.
ಹ್ಮ್
ಆದಾಗ್ಯೂ ನಾನು ಹೇಳೋದಿಷ್ಟೇ, ರೈತರು ಯಾವುದೇ ರೀತಿ ತಮ್ಮ ಬೆಳೆಯನ್ನು ಬೆಳೆದಂತಹ ಬೆಳೆಗಳನ್ನ
ಹ್ಮ್ ಹ್ಮ್ ಹ್ಮ್
ಆತರದಿಂದ ಮಾರಬಾರ್ದು.
ಹಾಂ ಹಾಂ ಹಾಂ
ಶೇಖರಣೆ ಮಾಡಿ ಮಾರಿದ್ರೆ ಅದಕ್ಕೆ ಒಂದು ಒಳ್ಳೆಯ ಉತ್ತಮವಾದಂಥ ಬೆಲೆ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಶುಂಠಿ ಇರ್ಬೋದು, ರಾಗಿ ಇರ್ಬೋದು, ಆಮೇಲೆ ಪ್ರತಿಯೊಂದು ತರಕಾರಿಗಳಿರ್ಬೋದು, ದಿನಸಿ ಪದಾರ್ಥ ಇರ್ಬೋದು, ಇನ್ನು ಸ್ಪೈಸ್ ಐಟಮ್ಸು ನಾವೇನು ಸಾಂಬಾರ ಪದಾರ್ಥಗಳು ಹೇಳ್ತೀವಿ ಅವೆಲ್ಲ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಎಲ್ಲ ಥರದ ಫೆಸಿಲಿಟಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕೋಲ್ಡ್ ಸ್ಟೋರೇಜ್ ಇರ್ಬೋದು, ವೇರ್ಹೌಸ್ಗಳಿರ್ಬೋದು. ಮೆಣಸಿನ್ಕಾಯಿ 300 ರೂಪಾಯಿ ಮೆಣಸಿನ್ಕಾಯಿನೂ ನೋಡಿದ್ದೀವಿ, 30 ರೂಪಾಯಿ ಮೆಣಸಿನ್ಕಾಯಿನೂ ನೋಡಿದ್ದೀವಿ. ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ.
ನಿಜ ನಿಜ ನಿಜ.
ಈಗ ಕಾಯಿಯು ಅಷ್ಟೇ, 2 ರೂಪಾಯಿ ತೆಂಗಿನಕಾಯಿ ಇತ್ತು, ಇವತ್ತು 80 ರೂಪಾಯಿ 100 ರೂಪಾಯಿ ತನಕ ಒಂದು ತೆಂಗಿನಕಾಯಿ ಇದೆ.
ಹ್ಮ್ ಹ್ಮ್
ಮೊನ್ನೆ ಟಿವಿನಲ್ಲೇ ತೋರಿಸ್ತಾ ಇದ್ರು, 100 ರೂಪಾಯಿ ತನಕ ಒಂದು ತೆಂಗಿನಕಾಯಿ ಆಗಿದೆ. ನೀವು 20 ರೂಪಾಯಿ ಕೊಟ್ಟು ಒಂದು ಪೆಪ್ಸಿ ಕುಡಿತೀರಾ, ಒಂದು ಫಾಂಟಾ ಕುಡಿತೀರಾ, ಬೇರೆ ಕಂಪ್ನಿಗಳಲ್ಲಿ ಯಾವ್ಯಾವುದೋ ಒಂದು ಇದನ್ನು ಕುಡಿತೀರಾ ಜ್ಯೂಸ್ ಅಂತ ಹೇಳಿ.
ಹ್ಮ್
ಇವತ್ತು ಒಂದು ಎಳ್ನೀರನ್ನ ನೀವು 10 ರೂಪಾಯಿ ಕೊಟ್ಟು ಕುಡಿತಿರ್ಲಿಲ್ಲ, ಇವತ್ತು 80 ರೂಪಾಯಿ ಕೊಟ್ಟು ಕುಡಿತಾ ಇದ್ದೀರಾ. ಯಾಕೆಂದರೆ ಆರೋಗ್ಯ ದೃಷ್ಟಿ. ಇವತ್ತು ಕಾಳಜಿ ಎಲ್ಲಿಗೆ ಬಂದಿದೆ ಅಂದರೆ ಆರೋಗ್ಯಕ್ಕೆ ಬಂದಿದೆ.
ಹೌದು. ಹ್ಮ್
ನಾನು ಬದುಕಬೇಕು, ನನ್ನ ಆರೋಗ್ಯ ಕಾಪಾಡ್ಕೋಬೇಕು ಅಂತ ಹೇಳಿ
ರೈತರು ಎಷ್ಟು ಮುಖ್ಯ ಅನ್ನೋದು ಈಗ ಗೊತ್ತಾಗ್ತಿದೆ ಜನಗಳಿಗೆ.
100ಕ್ಕೆ 100 ಗೊತ್ತಾಗ್ತಾ ಇದೆ. ರೈತ ದೇಶದ ಬೆನ್ನೆಲುಬು ಅಂತಾರೆ.
ಹೌದು.
ಇವತ್ತು ನಾನು ಹೇಳ್ತೀನಿ, ರೈತ ಇವತ್ತು ದೇಶಕ್ಕೆ ಹೃದಯ ಭಾಗದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ
ಯಾವೆಲ್ಲ ಯಾವೆಲ್ಲ ಬೆಳೆಗಳ ವ್ಯಾಪಾರ ನಿಮ್ಮ ಕಡೆಯಿಂದ ಆಗುತ್ತೆ?
ಸರ್ ಮೇಡಮ್, ನಾವು ಮೊದಲು ಎಳ್ಳು ಮಾಡ್ತಾಯಿದ್ವಿ, ಹತ್ತಿ ಮಾಡ್ತಾಯಿದ್ವಿ, ದಿನಸಿ ಪದಾರ್ಥ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಏನಾಯಿತು, ಕೆಲವೆಲ್ಲ ಅದು ಡೈವರ್ಟ್ ಆಯ್ತಾ ಹೋಯ್ತು. ಅಂದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆಯವರೆಲ್ಲ ಸ್ಟಾರ್ಟ್ ಮಾಡ್ತಾ ಹೋದ್ರು.
ಹ್ಮ್ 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 ಹ್ಮ್
ಹಳ್ಳಿ ಕಡೆಯೂ ಪರ್ಚೇಸ್ ಆಗ್ತಾಯಿದೆ, ಸೇಲ್ ಆಗ್ತಾಯಿದೆ.
ಹ್ಮ್ ಹ್ಮ್
ಹಂಗಾಗಿ ನಾವೇನು ಮಾಡಿದ್ವಿ, ಮೇಯ್ನ್ ಕಮಾಡಿಟಿ ಯಾವುದು ಹೆಚ್ಚಾಗಿ ಬರುತ್ತೆ, ಕಾಯಿ ಇರ್ಬೋದು, ತೆಂಗಿನಕಾಯಿ, ಕೊಬ್ಬರಿ.
ಹ್ಮ್ ಹ್ಮ್
ಮೇಜರಾಗಿ ನಾನು ಕೊಬ್ಬರಿ ಜಾಸ್ತಿ ಮಾಡ್ತೀನಿ, ಅದು ಉತ್ತರ ಭಾರತ ಕಡೆ ಜಾಸ್ತಿ ರವಾನೆ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ರಾಜಸ್ಥಾನ ಇರ್ಬೋದು, ಡೆಲ್ಲಿ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ವೆಸ್ಟ್ ಬೆಂಗಾಲ್ ಇರ್ಬೋದು, ಜಮ್ಮು ಕಾಶ್ಮೀರ ಇರ್ಬೋದು, ಪಂಜಾಬ್ ಹರಿಯಾಣ ಇರ್ಬೋದು, ಬೇಡಿಕೆ ಇರುತ್ತೆ. ನಮ್ಮದು ಯಾವಾಗ ಬೇಡಿಕೆ ಸ್ಟಾರ್ಟ್ ಆಗುತ್ತೆ ಅಂದರೆ ಜೂನ್ನಿಂದ ಸ್ಟಾರ್ಟ್ ಆದರೆ ಅಪ್ ಟು ನವೆಂಬರ್ ಡಿಸೆಂಬರ್ ತನಕ 6 ತಿಂಗಳು ಕಂಟಿನ್ಯೂಸ್ ಬಿಸ್ನೆಸ್ ಇರುತ್ತೆ. ವ್ಯವಹಾರ ತುಂಬ ಅದ್ಭುತವಾಗಿ ನಡೀತಾ ಇರುತ್ತೆ. ಅದಾದ ನಂತರನೂ ಇರುತ್ತೆ. ಆ ಉತ್ತರ ಭಾರತದಲ್ಲಿ ಬರ್ತಕ್ಕಂಥ ಹಬ್ಬಗಳಿಗೆ ನಮ್ಮ ತೆಂಗಿನಕಾಯಿ ಮತ್ತು ಕೊಬ್ಬರಿಯನ್ನು ನಾವು ಹೇಗೆ ಇಲ್ಲಿ ಹೆಣ್ಮಕ್ಳಿಗೆ ಬಾಗಣ ಅಂತ ಕೊಡ್ತೀವೋ ಆ ರೀತಿನಲ್ಲಿ ಅಲ್ಲಿ ಒಂದೊಂದು ಬಾಕ್ಸು ಒಂದೊಂದು ಇದನ್ನು ಪ್ಯಾಕೆಟ್ ಮಾಡಿ ತವ್ರ ಮನೆಗೆ ಹೆಣ್ಮಕ್ಳುಗಳು ಅದನ್ನು ಬಾಗಣದ ರೀತಿನಲ್ಲಿ ಕೊಡ್ತಾರೆ. ಯಥೇಚ್ಛವಾಗಿ ಬಾಣಂತಿಯರು ಅದನ್ನು ಕೊಬ್ಬರಿನ ಜಾಸ್ತಿ ಬಳಸ್ತಾರೆ ಶಕ್ತಿಗೋಸ್ಕರ. ಅದೊಂದು ಏನಪ್ಪ ಅಂದರೆ ಒಂದು ಒಣ ಡ್ರೈ ಫ್ರೂಟ್ಸ್, ಅದು ಆ ಡ್ರೈ ಫ್ರೂಟ್ಸ್ ಲೆಕ್ಕಕ್ಕೆ ಇದನ್ನು ಕೊಬ್ಬರಿನ ಆ ಕಡೆ ಬಳಕೆ ಮಾಡ್ತಾರೆ. ಎವ್ರಿ ಪ್ರತಿದಿನನೂ ನಮ್ಮಲ್ಲಿ ಹೇಗೆ ನಾವು ಸೇಬು, ಕಿತ್ಲೆಹಣ್ಣು, ಮೂಸಂಬಿ ಆ ಥರ ತಿಂತೀವೋ ಅವ್ರು ಅದನ್ನು ಕೊಬ್ಬರಿನ ಜಾಸ್ತಿ ತಿಂತಾರೆ. ಅದರಲ್ಲಿ ಏನಪ್ಪ ಅಂದರೆ ಆಯಿಲ್ ಅಂಶ ಜಾಸ್ತಿ ಇರುತ್ತೆ. ಆ ಕಡೆ ಭಾಗದಲ್ಲಿ ಶೀತ ಅಂಶ ಜಾಸ್ತಿ ಇರೋದ್ರಿಂದ ಈ ಕೊಬ್ಬರಿಯನ್ನು ಹೆಚ್ಚಾಗಿ ಬಳಸ್ತಾರೆ. ಹಾಗಾಗಿ
ಈಗ ವ್ಯಾಪಾರ ವ್ಯವಹಾರ ಅಂತ ಸಂದರ್ಭದಲ್ಲಿ ನೀವು ಆರಂಭಿಕ ದಿನಗಳಲ್ಲಿ ಅನುಭವಿಸಿದಂತಹ ಸವಾಲುಗಳೇನು? ಕಷ್ಟ ಅಂತ ಅನ್ನಿಸ್ಲಿಲ್ವಾ ಅಥವಾ ಇಲ್ಲ ಇದೆಲ್ಲ ಇದ್ದದ್ದೇ ಮುನ್ನುಗ್ಗೋಣ ಅಂತನಾ?
ಇಲ್ಲ, ಪ್ರಾರಂಭದಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥದ್ರಲ್ಲಿ ತುಂಬ ಹೊಡೆತ ಬಿತ್ತು. 98ರಲ್ಲಿ ಒಂದು ಗಾಡಿ ನಮ್ಮದು ಸುಟ್ಟೋಗುತ್ತೆ ಕೊಬ್ಬರಿಗೆ, ಬೆಂಕಿ ಬಿದ್ದು ಲಾರಿನಲ್ಲೇ ಸುಟ್ಟೋಗುತ್ತೆ. ಅದಾದ ನಂತರ 15 ದಿನದಲ್ಲಿ ಒಂದು ಲಾರಿ ಕಳ್ತನ ಆಗುತ್ತೆ. ಅದು ಗ್ವಾಲಿಯರಲ್ಲಿ ಅವನು ಲಾರಿ ಅವನು ತೊಗೊಂಡೋಗಿ ಮಾರ್ತಾನೆ. ಮೊದಲನೇ ಗಾಡಿ ಸುಟ್ಟೋದಂಥದ್ದು ಬಸವನ ಬಾಗೇವಾಡಿ ಹತ್ರ ಲಾರಿ ಪಲ್ಟಿ ಮಾಡಿ ಅವನೇ ಬೇಕು ಅಂತೇಳಿ ಮಾಲ್ನ ಖಾಲಿ ಮಾಡಿ ಬೆಂಕಿ ಇಡ್ತಾನೆ. ಅದು ತುಂಬ ತುಂಬಲಾರದ ನಷ್ಟನ ನಮ್ಮ ತಂದೆಯವರು ಅನುಭವಿಸ್ತಾರೆ. ಆದರೂ ಹಿಂತಿರುಗಿ ನೋಡಲ್ಲ. ಒಬ್ಬರು ಗುರುಗಳು ಒಂದು ಮಾತನ್ನು ಹೇಳ್ತಾರೆ, ಹಿಂತಿರುಗಿ ನೋಡಬೇಡಪ್ಪ, ನೀನು ಓಡ್ತಾ ಇರೋದು ಮುಂದಕ್ಕೆ, ಮುಂದೆ ನಿನ್ನ ಗುರಿ ಇಟ್ಟು ಮುಂದೆ ಹೋಗು ಅಂತ ಹೇಳಿದಾಗ ನಮ್ಮನ್ನೆಲ್ಲ ಜೊತೆಗೆ ತಗೊಂಡು ಅವತ್ತಿನ ಕಷ್ಟ ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿ ಇವತ್ತು ಈ ಮಟ್ಟಕ್ಕೆ ಬಂದು ಬೆಳೆದು ನಿಂತಿದ್ದೀವಿ. ಕಷ್ಟಗಳಿರುತ್ತೆ, ಯಾವುದೂ ಕಷ್ಟಗಳಿಲ್ದಲೇ ನಾವು ಯಾವುದೇ ವ್ಯವಹಾರನ ಮಾಡೋಕ್ಕಾಗಲ್ಲ. ಕೆಲವು ಟೈಮು ಹಣಕಾಸಿನ ವ್ಯವಸ್ಥೆ ತೊಂದರೆ ಕೊಡುತ್ತೆ. ಕೆಲವು ಟೈಮಲ್ಲಿ ವ್ಯಾಪಾರದ ನಾವೇನು ಹೇಳ್ತೀವಿ ತುಂಬ ಏರಿಳಿತಗಳಿರುತ್ತೆ, ಕಮ್ಮಿನೂ ಆಗುತ್ತೆ ಜಾಸ್ತಿನೂ ಆಗುತ್ತೆ. ಅದನ್ನೆಲ್ಲ ನಾವು ಸರಿತೂಗಿಸ್ಕೊಂಡು ಸಮತೋಲನ ಮಾಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಮಾತ್ರ ನಾವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.
ನಿಮ್ಮ ಪಯಣ ನಿರಂತರವಾಗಿ ಮುಂದುವರಿತಾನೆ ಇದೆ, ಅದು ರಾಜಕೀಯದ ದಿಕ್ಕನ್ನು ಕೂಡ ಪಡ್ಕೊಳ್ಳುತ್ತಲ್ಲ, ಹೆಂಗಿದು, ಯಾವ್ದಿದು ಟರ್ನಿಂಗ್ ಪಾಯಿಂಟ್?
ಏನಾಗುತ್ತೆ, ನಾವು ವ್ಯವಹಾರದಲ್ಲಿ ಬೆಳೆದು ಬಂದಂಥ ಸಂದರ್ಭದಲ್ಲಿ ನಮ್ಮನ್ನು ಜನ ಗುರುತಿಸ್ತಾ ಹೋಗ್ತಾರೆ. ತಾಲೂಕಿನಾದ್ಯಂತ ನಮ್ಮದೇ ಆದಂಥ ಸ್ವಲ್ಪ ದಾನ ಧರ್ಮ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಜನರು ಅವರಾಗಿ ಅಪೇಕ್ಷೆ ಪಡ್ತಾರೆ, ರಾಜಕೀಯಕ್ಕೆ ಬರಬೇಕು ಬನ್ನಿ ಅಂತ ಕೇಳ್ಕೊಂಡಾಗ ಕೆಲವ್ರಿಗೆ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಒಪ್ಕೋಬೇಕಾಗತ್ತೆ. ಆ ಕ್ಷೇತ್ರದಲ್ಲಿ ಸೇವೆಗೋಸ್ಕರನಾದರೂ ಬರಬೇಕಾಗತ್ತೆ. ಹಾಗಾಗಿ ನಾನು ಸಹ ಕೆಲವು ಸಣ್ಣ ಪರಿಚಯದಿಂದ
ಹ್ಮ್ ಹ್ಮ್
ಸಂಘದಲ್ಲಿದ್ದು ಬಂದಂಥವನು, ಸಂಘದ ಫಸ್ಟ್ ಪರಿಚಯ.
ಹ್ಮ್
ಅದಾದ ನಂತರ ಭಾರತೀಯ ಜನತಾ ಪಾರ್ಟಿಯಿಂದ ಪರಿಚಿತವಾಗಿ ಆ ಕ್ಷೇತ್ರದಲ್ಲಿ 2008ರಲ್ಲಿ ಆ ಕ್ಷೇತ್ರದ ಶಾಸಕರನ್ನು ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ನನ್ನ ಹೋರಾಟ ಜಾಸ್ತಿ ಇತ್ತು.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ಅವ್ರನ್ನ ಶಾಸಕರನ್ನಾಗಿ ಮಾಡ್ಕೊಂಬಂದಿದ್ವಿ. ಅದು ನನಗೆ ಮೊದಲನೇ ಹೆಜ್ಜೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಹ್ಮ್ ಹ್ಮ್
ಅದಾದ ನಂತರ ನಾನು ಸಹ ನಗರಸಭೆಯ
ಹ್ಮ್
ಸದಸ್ಯನಾಗಿ ಕೆಲಸ ಮಾಡಿದೆ.
ಹ್ಮ್
ಇನ್ನು ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಮ್ ಯಾವೆಲ್ಲ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದೀರಿ ಅಂತ?
ನಾನೀಗ ಜಗದ್ಗುರು ರೇಣುಕಾಚಾರ್ಯ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಮತ್ತು ಈ ವರ್ಲ್ಡ್ ಮಾನ್ಯುಮೆಂಟ್ ಅಂತ ಏನು ಹೇಳ್ತೀವಿ, ಪುರಾತತ್ವ ಇಲಾಖೆಯ ಒಂದು ದೇವಸ್ಥಾನದಲ್ಲಿ ನನ್ನ ಕಮಿಟಿ ಅರಸೀಕೆರೆ ತಾಲೂಕಿನ ನಮ್ಮ ನಗರದ ಕಮಿಟಿ ಏನಿದೆ ಅದರಲ್ಲಿ ನಾನು ದೇವಸ್ಥಾನದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ ಸುಮಾರು 20 ವರ್ಷಗಳಿಂದ.
ಹ್ಮ್ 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 ಹ್ಮ್
ಈಗ ತಾನೇ ಹೊಸದಾಗಿ ಒಂದು ಹಿಂದೂ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ ಮಾಡಿದ್ದೀವಿ, ಅದರ ಉಪಾಧ್ಯಕ್ಷನಾಗಿ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ವರ್ತಕರ ಸಂಘದಲ್ಲಿ ನಾನು ಒಬ್ಬ ಸದಸ್ಯನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಇನ್ನು ಹಲವಾರು ಕ್ಷೇತ್ರಗಳಲ್ಲಿ ನನ್ನ ಕೆಲಸ ಕಾರ್ಯಗಳು ಮಾಡ್ತಾಯಿದ್ದೀನಿ.
ಹ್ಮ್
ಹಾಗಾಗಿ ನಾನು ವ್ಯಾಪಾರದ ಜೊತೆ ಇವನ್ನೆಲ್ಲ ಸಮಾಜದ ಕೆಲಸಗಳನ್ನು ಯಾರು ಗುರುಗಳು ಬರ್ತಾರೋ ಆ ಕೆಲಸಗಳನ್ನು ನಾನು ತೊಡಗಿಸ್ಕೊಂಡು ನನ್ನದೇ ಆದಂಥ ಒಂದು ಶೈಲಿನಲ್ಲಿ ನಾನು ಕೆಲಸ ಮಾಡ್ತಾ ನಾನು ಬೆಳೆದು ಬಂದಂಥ ಹಾದಿ ಇದೆ ನಂದು.
ಹ್ಮ್ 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 ಖಂಡಿತ. ಈಗ ರಾಜಕೀಯ ಅಂದಾಗ ಅಷ್ಟು ಸುಲಭದ ಮಾತಲ್ಲ. ಮತ್ತು ನಿಮ್ಮ ಹತ್ರ ಇಷ್ಟೋ ತನಕ ಮಾತಾಡಬೇಕಾದ್ರೆ ಒಂದು ಸಿದ್ಧಾಂತ ಅನ್ನೋದಿದೆ, ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡ್ತಿದ್ದೀರಿ. ರಾಜಕೀಯ ಅಂದಾಗ ಪ್ರವಾಹದ ವಿರುದ್ಧ ನಾನು ಈಜ್ತಾ ಇದ್ದೀನಿ ಅನ್ನುವಂತಹ ಸಿಚುವೇಶನನ್ನು ಎದುರಿಸ್ತಿದ್ದೀನಿ ಅಂತ ಅನ್ನಿಸ್ಲಿಲ್ವ ನಿಮಗೆ?
ಈಗ ನಾವು ಒಂದು ಸಾಧನೆ ಮಾಡೋಕ್ಕೆ ಹೊರಟಾಗ ಹಲವಾರು ತೊಂದರೆಗಳನ್ನು ಎದುರಿಸಲೇಬೇಕಾಗತ್ತೆ, ಎದುರಾಕೋಬೇಕಾಗತ್ತೆ.
<laughs> ಎದುರಿಸ್ಲೇಬೇಕು. ಹೌದು,
ಹಂಗಂತೇಳಿ ನಾವು ಏನು ಎದುರಿಸ್ತೇ ಹೋದರೆ ನಾವು ಸಾಧನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ನಿಜ.
ಈಗ ವ್ಯಾಪಾರದಲ್ಲಿ ಹೇಳಿದ್ರಿ ತುಂಬ ಏರಿಳಿತ ಬರ್ತಾ ಇರುತ್ತೆ, ಹಾಗೆ ರಾಜಕೀಯ ಕ್ಷೇತ್ರದಲ್ಲೂ ಅಷ್ಟೇ.
ಹ್ಮ್ ಹ್ಮ್
ಆಗರು ಇರ್ತಾರೆ, ಆಗದರು ಇರ್ತಾರೆ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರು ಬಂದ್ರೂ ಅದನ್ನು ಸ್ವೀಕಾರ ಯಾವಾಗ ಮಾಡ್ತೀವೋ ಅವತ್ತು ನಮ್ಮ ಸಾಧನೆಯನ್ನು ನಾವು ಗುರಿ ಮುಟ್ಬೋದು ಅನ್ನೋದು ನನ್ನ ಭಾವನೆ.
ಹ್ಮ್ ಹ್ಮ್ ಹ್ಮ್
ಯಾರೋ ಏನೋ ಮಾತಾಡ್ತಾರೆ ಅಂತೇಳಿ ನಾವು ಅವ್ರಿಗೆ ಮಾತು ಕೊಡಬಾರ್ದು, ಅಥವಾ ನನ್ನನ್ನು ಒಳ್ಳೆ ರೀತಿ ನೋಡಿದ್ರೆ ಒಳ್ಳೆ ರೀತಿಯೇ ತೊಗೋಬೇಕು, ಕೆಟ್ಟದ ರೀತಿ ನೋಡಿದ್ರೂ ಸಹ ಒಳ್ಳೆ ರೀತಿ ತೊಗೋಬೇಕು.
ಹ್ಮ್ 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 ಹ್ಮ್
ರಾಜಕೀಯ ಕ್ಷೇತ್ರ ಹೆಂಗಿರುತ್ತಪ್ಪ ಅಂದರೆ ನೋಡೋದು ತುಂಬ ಚೆನ್ನಾಗಿರುತ್ತೆ, ಒಳಗೆ ಹೋದಾಗಲೇ ಅದರದ್ದು ಬಣ್ಣ, ಆಳ, ಅಗಲ, ಎಷ್ಟು ಕಷ್ಟ, ಏನು ಇದೆಲ್ಲ ಇರುತ್ತೆ.
ಹ್ಮ್ ಹೌದು, ಆಳ ಅಗಲ ಗೊತ್ತಾಗೋದು. ಹ್ಮ್
ಅವನ್ನೆಲ್ಲ ಎದುರಿಸಿ ನಿಂತಾಗ್ಲೇ ಒಬ್ಬ ನಾಯಕ ಆಗಿ ಬೆಳೀಲಿಕ್ಕೆ ಸಾಧ್ಯ ಅಂತ ನಾನು ಬಯಸ್ತೀನಿ.
ನನಗೆ ಗೊತ್ತಿರೋ ಹಾಗೆ ನಿಮಗೂ ಶಾಸಕರಾಗುವ ಎಲ್ಲ ಅವಕಾಶಗಳಿತ್ತು, ಅದನ್ನು ಸಾರಾಸಗಟಾಗಿ ಬೇಡ ಅಂತ ಹೇಳಿ ವಿನಯದಿಂದ ತಿರಸ್ಕಾರ ಮಾಡ್ತೀರಿ. ನಿಮ್ಗೆ ಅನ್ಸ್ಲಿಲ್ವಾ ಹಂಗಾದ್ರೆ ಒಂದು ಅಧಿಕಾರ ಅನ್ನೋದಿತ್ತು ಅಂದರೆ, ಸಾಮಾಜಿಕ ಕಾರ್ಯಗಳಲ್ಲಿ ನನ್ನನ್ನು ಹೇಗೂ ನಾನು ತೊಡಗಿಸ್ಕೊಂಡಿದ್ದೀನಿ, ಆ ಅಧಿಕಾರ ಇತ್ತು ಅಂದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರನ್ನು ತಲುಪ್ಬೋದಾಗಿತ್ತು, ಅವರ ಕಷ್ಟಗಳಿಗೆ ನೀವು ಸ್ಪಂದಿಸ್ಬೋದಾಗಿತ್ತು ಅಂತ?
ತುಂಬ ಇತ್ತು.
ಹ್ಮ್
ನಾನು ಒಂದು ಸರಿ ನಮ್ಮ ಮಾನ್ಯ ಯಡಿಯೂರಪ್ಪನವರು ಮನೆ ಕರೆದಂಥ ಸಂದರ್ಭದಲ್ಲಿ ಬಿ ಫಾರ್ಮ್ನ ತಗೊಂಡೋಗೋಕ್ಕೆ ನನ್ನ ಆತ್ಮೀಯ ಸ್ನೇಹಿತರಾದಂಥ ಒಬ್ಬರು ಮರಿಸ್ವಾಮಿಯವರು ನೀನೇ ಬಿ ಫಾರ್ಮ್ ತೊಗೊಂಡೋಗಿ ನಿಂತ್ಕೊ ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹಾಂ
ನಾನು ಅವಾಗ ನನಗೆ ಮನಸ್ಸಿತ್ತು, ಆದರೂ ಸಹ ಯಾಕೋ ನಾನು ಮನಸ್ಸು ಮಾಡಲಿಲ್ಲ.
ಹಾಂ ಹಾಂ ಹಾಂ
ಯಾಕೆ ಅಂತಂದರೆ ನಾನು ನನ್ನ ಚಿಕ್ಕಪ್ಪನ ಮಾತನ್ನ ನಾನು ಮೀರಲ್ಲ.
ಓಕೆ ಓಕೆ ಹಾಂ ಹಾಂ
ನಿರ್ವಾಣ ಸ್ವಾಮಿಯವರು ಏನಿದ್ದಾರೆ ಅವ್ರ ಮಾತನ್ನ ಮೀರಲ್ಲ.
ಹ್ಞೂ
ಅವರು ಸಹ ನೋಡಪ್ಪ ಯೋಚನೆ ಮಾಡು ಅಂದರು.
ಹ್ಞೂ
ಆ ಟೈಮು ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ.
ಹ್ಞೂ
ಹಾಗಾಗಿ ನಾನು ಸ್ವಲ್ಪ ಹಿಂದೆ ಸರಿದೆ.
ಹ್ಞೂ
ನನಗೀಗಲೂ ಮನಸ್ಸಿದೆ, ಧೈರ್ಯ ಇದೆ, ನನಗಿಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ನನ್ನ ಕ್ಷೇತ್ರದ ಜನ
ಹ್ಞೂ
ನನಗೇನಾದರೂ ಅವಕಾಶನೇ ಕೊಟ್ಟರೆ ನಾನು ಯಾವುದೇ ರೀತಿ ಹಿಂದೆ ಸರಿಯಂಥ ಪ್ರಶ್ನೆ ಬರಲ್ಲ, ಹಿಂದೆ ಸರಿಯೋದು ಇಲ್ಲ.
ಹ್ಞೂ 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 ಹ್ಞೂ
ಆದರೆ ನನಗೆ ನನ್ನದೇ ಆದಂತಹ ಕೆಲಸಗಳನ್ನ ನಾನು ನನ್ನ ಕ್ಷೇತ್ರಕ್ಕೆ ಮಾಡಬೇಕು ಅಂತಕ್ಕಂಥ ಮನಸ್ಸಿದೆ.
ಹ್ಞೂ
ಕೆಲವು ಕೆಲಸಗಳನ್ನ ನಾನು ಮಾಡ್ತಾ ಇರ್ತೀನಿ.
ಹ್ಞೂ
ಕೆಲವರು ಅದನ್ನು ನೋಡ್ತಾರೆ, ನೀವು ಮುಂದೆ ಬರಬೇಕು ಸರ್, ನಿಮ್ಮಂಥವ್ರು ಬರಬೇಕು ಅಂತ. ಯಾಕೆಂದರೆ ನಾನು ದುಡ್ಡು ಮಾಡಬೇಕು ಅಂತ ರಾಜಕೀಯಕ್ಕೆ ಬರಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ. ನಮ್ಮ ಚಿಕ್ಕಪ್ಪ ಆಲ್ರೆಡಿ ನನಗೆ ದುಡ್ಡನ್ನು ಯಾವ ರೀತಿ ಎಷ್ಟು ಸಂಪಾದನೆ ಮಾಡಬೇಕು, ಯಾವ ವ್ಯವಹಾರದಲ್ಲಿ ಮಾಡಬೇಕು, ಎಷ್ಟು ಕಷ್ಟಪಟ್ಟು ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ.
ಖಂಡಿತ ಖಂಡಿತ. ಹ್ಞೂ ಹ್ಞೂ
ರಾಜಕೀಯ ಕ್ಷೇತ್ರದಲ್ಲಿ ಬಂದರೆ ನನ್ನ ತಾಲೂಕಿನ ಜನಕ್ಕೆ ಸಮಗ್ರ ನೀರಾವರಿದಿರ್ಬೋದು, ಉನ್ನತ ಶಿಕ್ಷಣ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಕೆಲವು ಟೈಮ್ ನಾನು ಹೇಳಲಿಕ್ಕೆ ಬಯಸ್ತೀನಿ, ಯಾವ ಹೋಬಳಿ ಲೆವೆಲಲ್ಲಿ, ಒಂದು ಜಿಲ್ಲಾ ಪಂಚಾಯತ್ ಹೋಬಳಿ ಲೆವೆಲಲ್ಲಿ ವಿದ್ಯಾ ಕೇಂದ್ರಗಳನ್ನು ತುಂಬ ಅದ್ಭುತವಾಗಿ ತರಬೇಕು ಅನ್ನೋದೇ ನನ್ನ ಆಲೋಚನೆ ಇದೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಗ್ರಾಮೀಣ ಪ್ರದೇಶದ ಮಕ್ಕಳುಗಳು ವಿದ್ಯಾಭ್ಯಾಸದಲ್ಲಿ ತುಂಬ ವಂಚಿತರಾಗ್ತಾ ಇದ್ದಾರೆ.
ಹ್ಞೂ ಹೌದು.
ಹಾಗಾಗಿ ಗ್ರಾಮೀಣ ಪ್ರತಿಭೆಗಳು ಬೆಳಿಬೇಕು, ಅವರು ಬೆಳೆದು ಮುಂದೆ ದಿನಗಳಲ್ಲಿ ಒಳ್ಳೆಯ ತಾಲೂಕಿಗೆ ಕೊಡುಗೆಯನ್ನು ಕೊಡಬೇಕು ಅನ್ನೋದೇ ನನ್ನ ಆಸೆ.
ಹ್ಞೂ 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 ಹ್ಞೂ
ಅದೇ ರೀತಿ ಈಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಮುಂದಿನ ದಿನಗಳಲ್ಲಿ ನನಗೆ ಆದಂಥ ಸನ್ನಿವೇಶ, ನನಗೆ ಆದಂಥ ಅವಕಾಶ ಸಿಕ್ಕಿದ್ರೆ ನಾನು ಯಾವುದೇ ರೀತಿ ಹಿಂದೆ ಸರಿಯ ಪ್ರಶ್ನೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಹ್ಞೂ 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 ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಅವಕಾಶವೂ ಸಿಕ್ಕಿದಾಗ, ನನ್ನ ಕ್ಷೇತ್ರ ಇದು, ಈ ಕ್ಷೇತ್ರದಲ್ಲಿ ಈ ಬದಲಾವಣೆಯನ್ನು ತಂದೇ ತರ್ತೀನಿ, ಯಾವೆಲ್ಲ ಭರವಸೆಗಳನ್ನು ಕೊಡ್ಬೋದು ನೀವು?
ನನ್ನ ಕ್ಷೇತ್ರಕ್ಕೆ ಮೊದಲನೇದಾಗಿ ನೀರಿನ ಒಂದು ವ್ಯವಸ್ಥೆಯನ್ನು ನಾನು ತರಬೇಕು ಅಂತ ಪ್ರಪ್ರಥಮವಾಗಿ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಅಂದರೆ ನಮ್ಮದು ಸಿದ್ಧರ ನಾಡು, ನಾವಿರ್ತಕ್ಕಂಥ ಪ್ರದೇಶ ಏನಿದೆ ಸ್ವಲ್ಪ ಗುಡ್ಡಗಾಡು ಪ್ರದೇಶ, ಅಂದರೆ ಹಿಲ್ ಸ್ಟೇಷನ್ ಅಂತ ಏನು ಹೇಳ್ತೀವಿ ಆ ಥರ.
ಹ್ಞೂ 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 ಹ್ಞೂ
ನೀರಾವರಿ ನಮಗೆ ಮೊದಲಿಂದಲೂ ವಂಚಿತವಾಗಿದೆ.
ಹೌದು.
ಯಾಕೆಂದರೆ ನಮಗೆ ಹತ್ತಿರದಲ್ಲಿರ್ತಕ್ಕಂಥ ಹೇಮಾವತಿ ಇರ್ಬೋದು, ಅದನ್ನು ತೊಗೊಂಬಂದು ತುಮಕೂರು ಡಿಸ್ಟಿಕ್ಕಿಗೆ ತಂದುಬಿಟ್ಬಿಟ್ರು.
ಹ್ಞೂ ಹ್ಞೂ
ಹಾಗಾಗಿ ಅರಸೀಕೆರೆ ತಾಲೂಕನ್ನು ಮೊದಲಿಂದ ಕಡೆಗಣಿಸಿದ್ದಾರೆ ನೀರಾವರಿ ಕ್ಷೇತ್ರದಲ್ಲಿ. ಮೊದಲನೇದಾಗಿ ನಮ್ಮಲ್ಲಿ ಬೆಳೀತಕ್ಕಂಥ ಬೆಳೆ ಮಳೆ ಮೇಲೆ ಅವಲಂಬಿತವಾಗಿದೆ ವಿನಃ ಯಾವುದೇ ನದಿಗೆ ಅವಲಂಬಿತವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಪ್ರಪ್ರಥಮವಾಗಿ ನೀರಿನ
ಹ್ಞೂ
ಅರಸೀಕೆರೆಗೆ ಜಲಧಾರೆಯನ್ನು ತರಬೇಕು ಅನ್ನೋದು ನನ್ನ ಪ್ರಥಮ ಆದೇಶ, ಪ್ರಥಮ ಉದ್ದೇಶ.
ಹ್ಮ್ ಹ್ಮ್
ಅದಾದ ಮೇಲೆ ಶಿಕ್ಷಣ, ಅದಾದ ಮೇಲೆ ನಾವು ಊಹಿಸಲಾಗದಂತಹ ಕೆಲವು ಘಟನೆಗಳನ್ನ ನೋಡಿದ್ದೀವಿ.
ಹ್ಮ್ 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 ಹ್ಮ್
ಪ್ರತಿಯೊಂದನ್ನು ಸಣ್ಣ ಪುಟ್ಟದಕ್ಕೆ ಬೆಂಗಳೂರಿಗೆ ಬರಬೇಕಾಗುತ್ತೆ. ಆರೋಗ್ಯದ ಲೆಕ್ಕ ಹಾಕೊಂಡು ಹೋದರೆ ಅಲ್ಲಿ ಒಂದು ಸಣ್ಣ ಪ್ರಾಬ್ಲಮ್ ಆದ್ರೂ ಆರೋಗ್ಯದಕ್ಕೆ ಇಲ್ಲ ತುಮಕೂರಿಗೆ ಬರಬೇಕು, ಇಲ್ಲ ಬೆಂಗಳೂರಿಗೆ ಬರಬೇಕು.
ಹೌದು ಹೌದು. ಹ್ಮ್ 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 ಹ್ಮ್
ಅದಕ್ಕಾಗಿ ಹಾಸನ ಜಿಲ್ಲೆಗೆ ಹೋಗ್ಬೇಕಾಗತ್ತೆ.
ಹ್ಮ್
ಆ ಹೋಗುವಂಥ ಸಂದರ್ಭದಲ್ಲಿ ಎಷ್ಟೋ ಜನ ಮೃತಪಟ್ಟಿದ್ದಾರೆ.
ಹ್ಮ್
ನನ್ನ ಒಂದು ಆಸೆ ಏನಿದೆ ಅಂದರೆ, ಒಳ್ಳೆಯ ಹಾಸ್ಪಿಟಲ್ಲು, ಸರ್ಕಾರಿ ಹಾಸ್ಪಿಟಲ್ ಹೆಂಗಿರಬೇಕು ಅಂದರೆ ಪ್ರತಿಯೊಂದು ಸಿಗಬೇಕು.
ಹ್ಮ್ ಹ್ಮ್ ಹೌದು, ಮಲ್ಟಿ ಸ್ಪೆಷಾಲಿಟಿ.
ಒಬ್ಬರು ಗರ್ಭಿಣಿಯವ್ರಿಗೆ ಏನು ವ್ಯವಸ್ಥೆ ಬೇಕು, ಅವ್ರು ಆಚೆ ಹೋಗ್ಬಾರ್ದು ಎಲ್ಲೂ ನನಗಿದಿಲ್ಲ ಅಂತ.
ಹ್ಮ್ ಹೌದು.
ಒಬ್ಬರು ಹಾರ್ಟ್ ಅಟ್ಯಾಕ್ ಆದಂಥ ಪೇಷಂಟ್, ಒಬ್ಬರು ಯಾರೇ ವ್ಯಕ್ತಿ ಇರ್ಬೋದು, ಅವರಿಗೆಲ್ಲ ಫೆಸಿಲಿಟೀಸು ಅಲ್ಲೇ ಸಿಗಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು MRI ಇರ್ಬೋದು, ಒಂದು ಸ್ಕ್ಯಾನ್, CT scans ಇರ್ಬೋದು, ಪ್ರತಿಯೊಂದು ಯಾವುದೇ ತರಹದ ಚಿಕಿತ್ಸೆ ಬಂದರೆ ಅವರು ಬೇರೆ ಕ್ಷೇತ್ರ, ಬೇರೆ ತಾಲೂಕಿಗೆ ಅಥವಾ ಬೇರೆ ಡಿಸ್ಟಿಕ್ಕಿಗೆ, ಬೇರೆ ಬೆಂಗಳೂರಿಗೆ ಅಂತಲೇ ಬರಬಾರ್ದು.
ಹ್ಮ್ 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 ಹ್ಮ್
ಆ ಕ್ಷೇತ್ರದಲ್ಲಿದ್ದು ಆ ವ್ಯಕ್ತಿ ಗುಣಮುಖನಾಗಿ ಆಸ್ಪತ್ರೆಯಿಂದ ಆಚೆ ಬರಬೇಕು, ಯಾರಿಗೂ ತೊಂದರೆ ಆಗಬಾರ್ದು.
ಹ್ಮ್ ನಿಜ.
ಬಟ್ ಆದರೆ ಉದ್ದೇಶ ಏನಿರುತ್ತಪ್ಪ ಅಂದರೆ, ಮನುಷ್ಯನಿಗೆ ಇವತ್ತು ಆರೋಗ್ಯನೇ ಭಾಗ್ಯ.
ಹ್ಮ್ ಹ್ಮ್
ಯಾವುದು ಕೊಂಡ್ಕೊಳಕ್ಕಾಗಲ್ವೋ ಅದ್ರ ಬಗ್ಗೆ ಜಾಸ್ತಿ ಗಮನ ಹರಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ದುಡ್ಡು ಕೊಟ್ಟರೆ ಏನು ಬೇಕಾದರೂ ಸಿಗುತ್ತೆ, ಆರೋಗ್ಯ ಅನ್ನತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ.
ಹ್ಮ್ ನಿಜ ನಿಜ ನಿಜ.
ಅದನ್ನು ಪ್ರಪ್ರಥಮವಾಗಿ ನನ್ನ ಮುಂದಿನ ಜೀವನದಲ್ಲಿ ಏನಾದರೂ ನನಗೆ ಆ ಭಾಗದ ಜನ ಆಶೀರ್ವಾದ ರಾಜಕೀಯದಲ್ಲೇ ಕೊಟ್ಟಿದ್ದೇ ಆದರೆ ಉತ್ತಮವಾದಂಥ ಒಂದು ಆಸ್ಪತ್ರೆಯನ್ನು ತರಬೇಕು.
ಹ್ಮ್ ಹ್ಮ್ ರಾಜಕೀಯದಲ್ಲಿ ಅವಕಾಶ. ಹಾಂ ಹಾಂ
ವಿದ್ಯಾಭ್ಯಾಸ, ಪ್ರೌಢ ಶಿಕ್ಷಣ ಇರ್ಬೋದು, ಪ್ರಾಥಮಿಕ ಶಿಕ್ಷಣ ಇರ್ಬೋದು, ನೀರಾವರಿ ಇರ್ಬೋದು, ಇನ್ನು ಹಲವಾರು ಯೋಜನೆಗಳಿದೆ.
ಹ್ಮ್ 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 ಹ್ಮ್
ಅದನ್ನು ನಾನು ಹೇಳೋದು ದೊಡ್ಡದಾಗುತ್ತೆ, ಹೇಳ್ಬಾರ್ದು.
ಹ್ಮ್
ಯಾವುದೇ ವ್ಯಕ್ತಿ ಆಗಲಿ ಕೆಲಸ ಮಾಡಿ ಹೆಸರು ಮಾಡಬೇಕೇ ವಿನ ಹೇಳಿ ಪೊಳ್ಳಾಗಬಾರ್ದು ಅನ್ನೋದು ನನ್ನ ಭಾವನೆ.
ಹ್ಮ್ ಹ್ಮ್ ನಿಜ ನಿಜ. ನೀವಿವತ್ತು ಸಾಧಕರ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರಿ ಅನ್ನೋದಾದರೆ ನಿಮ್ಮ ಬೆನ್ನ ಹಿಂದೆ ಬಹಳಷ್ಟು ಜನರ ಸಹಕಾರ ಅನ್ನೋದು ಇದ್ದೇ ಇರತ್ತೆ. ಕುಟುಂಬದವ್ರು ಇರ್ಬೋದು, ಸ್ನೇಹಿತರು ಇರ್ಬೋದು, ಬಳಗದವ್ರು ಇರ್ಬೋದು, ಹೀಗೆ ಯಾರೋ ಕಾರ್ಯಕರ್ತರು ಇರ್ಬೋದು, ಪಕ್ಷದವ್ರು ಇರ್ಬೋದು. ಯಾರನ್ನೆಲ್ಲ ನೆನಪಿಸ್ಕೊಳ್ತೀರಿ ಈ ಸಂದರ್ಭದಲ್ಲಿ?
ನನಗೆ ಮೊದಲನೇದಾಗಿ ನನ್ನ ಫ್ಯಾಮಿಲಿಯ ಎಲ್ಲರನ್ನೂ ಸಹ ಸ್ಮರಿಸ್ಕೊತೀನಿ, ಜ್ಞಾಪಿಸ್ಕೊತೀನಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ನನಗೆ ಪ್ರೇರಣೆ. ಒಬ್ಬೊಬ್ಬರು ನನ್ನ ರೀತಿ ಎಲ್ಲರೂ ಸಹ ಆಗಿರಬೇಕು, ಹೀಗಿರಬೇಕು ಅಂತ ಹೇಳ್ಕೊಟ್ಟು ಬೆಳೆಸ್ತಾರೆ.
ಹ್ಮ್ ಹ್ಮ್
ನಾನು ಒಟ್ಟು ಕುಟುಂಬದಲ್ಲಿ ಬೆಳೆದು ಬಂದಂಥ ವ್ಯಕ್ತಿ ನಾನು.
ಹ್ಮ್
ಅದಾಗೆ ನನ್ನ ಸ್ನೇಹಿತರ ಬಾಲ್ಯದ ಸ್ನೇಹಿತರುಗಳು ಅಷ್ಟೇ, ಎಲ್ಲ ರೀತಿ ಸಹಕಾರ ಕೊಟ್ಟರು.
ಹ್ಮ್ ಹ್ಮ್
ನಾನು ಯಾವುದೇ ತಪ್ಪು ಮಾಡಿದ್ರು ಈ ತಪ್ಪು ಮಾಡಬೇಡ, ಈ ತಪ್ಪು ಸರಿ ಇಲ್ಲ ಅಥವಾ ಇದು ಸರಿ ಇದೆ ಅಂತ ಹೇಳಿ ನನ್ನನ್ನು ತಿದ್ದಂಥ ಸನ್ನಿವೇಶವೂ ಕೆಲವಿದೆ.
ಹ್ಮ್ ಹ್ಮ್ ಹ್ಮ್
ಈಗ ವ್ಯಾಪಾರದಲ್ಲೂ ಅಷ್ಟೇ, ರಾಜಕೀಯದ ಕ್ಷೇತ್ರದಲ್ಲೂ ಅಷ್ಟೇ, ಯಾರು ನನಗೆ ಇವತ್ತಿನ ತನಕ
ಹ್ಮ್ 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 ಹ್ಮ್
ಇಂಥ ತಪ್ಪನ್ನು ಮಾಡಬೇಡ ಅಂತ ಹೇಳಿಲ್ಲ.
ಹ್ಮ್ ಹ್ಮ್
ಯಾವುದೇ ಮಾಡಿದ್ರೂ ನನ್ನ ಜೊತೆಗೆ ಸಹಕಾರನ ಕೊಟ್ಟಿದ್ದಾರೆ.
ಹ್ಮ್
ಕೆಲವೊಂದೊಂದು ಸನ್ನಿವೇಶದಲ್ಲಿ ತುಂಬ ನೋವು ಆಗಿದೆ.
ಹ್ಮ್ ಹ್ಮ್
ಮಾಡೋಕ್ಕೆ ಹೋದಂಥ ಸನ್ನಿವೇಶದಲ್ಲಿ, ಯಾವುದೇ ಒಳ್ಳೆ ಕೆಲಸ ಮಾಡೋಕ್ಕೆ ಹೋದಂಥ ಸನ್ನಿವೇಶದಲ್ಲಿ ಕೆಲವು ಅಡಚಣೆಗಳು ಬರ್ತವೆ.
ಹ್ಮ್ ಹ್ಮ್
ಅವಾಗ ಸ್ವಲ್ಪ ಬೇಜಾರಾಗುತ್ತೆ, ಅದು ಏನೂ ಮಾಡೋಕ್ಕಾಗಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಕೆಲವೆಲ್ಲ ಸಹಿಸ್ಕೊಂಡು ನನಗೆ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರುಗಳಿರ್ಬೋದು, ನನ್ನ ಸಮಾಜ ಬಂಧುಗಳಿರ್ಬೋದು, ಎಲ್ಲ ಸಂಘ ಸಂಸ್ಥೆಯ ನನ್ನ ಸ್ನೇಹಿತರುಗಳಿರ್ಬೋದು, ಪ್ರತಿಯೊಂದು ಜನಾಂಗದ ಜೊತೆ ಒಡನಾಟ ಇಟ್ಕೊಂಡಿರೋಂಥ ನಾನು ಎಲ್ಲರ ಜೊತೆನೂ ಬೆರೆತು ನಾನು ಎಲ್ಲ ಅವಕಾಶಗಳನ್ನು ಸಹ ಪಡ್ಕೊಂಡಿದ್ದೀನಿ, ಬೆಳೆಸ್ಕೊಂಡಿದ್ದೀನಿ, ಮುಂದುವರಿಸ್ತೀನಿ.
ಹ್ಮ್ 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 ವ್ಯಾಪಾರದಲ್ಲಿ ನೀವು ಸಕ್ರಿಯವಾಗಿರ್ತೀರಿ, ಅದರಲ್ಲಿ ಬದುಕನ್ನು ಕಟ್ಕೊಂಡಿರ್ತೀರಿ. ಜೊತೆಗೆ ಸಾಮಾಜಿಕ ಕಾರ್ಯಗಳು, ಅಯ್ಯೋ ದುಡಿದಿದ್ರಲ್ಲಿ ನಾವು ಇಟ್ಕೊಳ್ಳೋದೇನಿದೆ, ಅದೊಂದಷ್ಟು ದಾನ ಧರ್ಮ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಕೂಡ. ರಾಜಕೀಯ ಅಂದಾಗ ಕುಟುಂಬದವರು ಇಷ್ಟಿದೆ ಸಾಕು, ನಮ್ಗೆ ಯಾಕೆ ರಾಜಕೀಯ, ಈ ಥರದ ಮಾತುಗಳು ಬಂದಿಲ್ವಾ?
ಖಂಡಿತ ಬಂದಿದೆ. ನಮ್ಮ ಮನೆಯವರು ಸಹ ಹೇಳ್ತಿರ್ತಾರೆ. ಅದರಲ್ಲೂ ಸಹ ನಿರ್ವಾಣ ಸ್ವಾಮಿಯವರು ನಮಗೆ ರಾಜಕೀಯ ಬೇಕಾ ಅಂತ ಕ್ವಶನ್ ಮಾಡ್ತಾರೆ. ಯಾಕೆ ಅಂತಂದರೆ ನಾವು ಮೂಲತಃ ವ್ಯಾಪಾರಸ್ಥ ಕುಟುಂಬ ಅಂತ ಹೇಳಿದೆ. ನಾವು ಯಾರನ್ನು ಎದುರಾಕೋಬಾರದು ಕಣಪ್ಪ ಅಂತಾರೆ. ಬಟ್ ರಾಜಕೀಯ ಕ್ಷೇತ್ರದಲ್ಲಿ ಯಾರನ್ನು ಎದುರಾಕೊಂಡು ಬೆಳೆಯೋಂಥ ರಾಜಕೀಯ ಅಲ್ಲ, ಎಲ್ಲರನ್ನೂ ವಿಶ್ವಾಸದಿಂದ ತಗೊಂಡೋಗೋಂಥ ಸಮಾಧಾನವಾಗಿರ್ತಕ್ಕಂಥ ರಾಜಕೀಯ ಮಾಡಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್
ಹಾಗೆಯೇ ಕೆಲವೊಂದೊಂದು ಸನ್ನಿವೇಶದಲ್ಲಿ ಮನೇಲಿ ಬೇಡ ನಮಗೆ ಇವೆಲ್ಲ ಬೇಕಾ, ಇವತ್ತಿನ ದಿನಗಳಲ್ಲಿ ತುಂಬ ಕೆಟ್ಟ ಜನ ಇರ್ತಾರೆ, ಕೆಟ್ಟದಾಗಿ ಮಾತಾಡ್ತಾರೆ ಅನ್ನತಕ್ಕಂಥದ್ದು ಬರುತ್ತೆ, ಸಾವಿರ ಇರುತ್ತೆ, ಅವೆಲ್ಲ ಎಲ್ಲ ಕ್ಷೇತ್ರದಲ್ಲೂ ಇರುತ್ತೆ.
ಹ್ಮ್ ಹ್ಮ್ ಟೀಕೆ ಟಿಪ್ಪಣಿಗಳನ್ನು ಎದುರಿಸಲೇಬೇಕು. ಹೌದೌದು. ಹ್ಮ್
ರಾಜಕೀಯದಲ್ಲಿ ಸ್ವಲ್ಪ ವಿಶೇಷವಾಗಿ ಜಾಸ್ತಿ ಇರುತ್ತೆ.
ಹ್ಮ್
ಕೆಲವರು ಆಗದರು ಆಗದೇ ಇರೋರು ಎಲ್ಲರೂ ಇರ್ತಾರೆ.
ಹ್ಮ್ ಹ್ಮ್
ಅವೆಲ್ಲ ಸಮತೋಲನದಾಗಿ ತಗೊಂಡೋಗೋಂಥ ಶಕ್ತಿ ಇರಬೇಕು ಅನ್ನೋದಾದರೆ, ಆ ನಾಯಕತ್ವವನ್ನು ಪಡಿಬೇಕು ಅನ್ನೋದಾದರೆ ಎಲ್ಲದನ್ನು ಮೆಟ್ಟಿ ನಿಲ್ಲಬೇಕು.
ಹ್ಮ್ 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 ನಿಮ್ಮ ಈ
ಮನೆಯವರ ಸಜೆಷನ್ ಏನಿರುತ್ತೆ ಅಂದರೆ, ಮನೆಯವರ ಸಲಹೆ ಏನಿರುತ್ತೆ ಅಂದರೆ, ಎಲ್ಲಿ ನಮ್ಮ ಮನೆಯವರು ತಪ್ಪು ಮಾಡ್ತಾರೋ, ನಮ್ಮ ಹುಡುಗ ತಪ್ಪು ಮಾಡ್ತಾನೋ, ನನ್ನ ಮಗ ತಪ್ಪು ಮಾಡ್ತಾನೋ ಅನ್ನೋ ಅವರ ಮನಸ್ಸಿರುತ್ತೆ.
ಹ್ಮ್ ಹ್ಮ್
ಆದರೆ ನಾವು ಪ್ರತಿಯೊಂದು ಹೆಜ್ಜೆನೂ ಸಹ ಸಮಾಜದ ಜನರಿಗೆ ಮತ್ತು ನಮ್ಮ ತಾಲೂಕಿನ ಜನರಿಗೆ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಹೋದಂಥ ಸನ್ನಿವೇಶದಲ್ಲಿ ಯಾರೂ ಸಹ ನಮ್ಮನ್ನು ಅಡ್ಡಿಪಡಿಸಲ್ಲ ಅನ್ನೋದು ನನ್ನ ಭಾವನೆ.
ಹ್ಮ್ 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 ನಿಮ್ಮ ಈ ಜರ್ನಿಯಲ್ಲಿ ಟೀಕೆ ಟಿಪ್ಪಣಿಗಳನ್ನ ಡೆಫಿನೆಟ್ಲಿ ಎದುರಿಸಿರ್ತೀರಿ. ಒಂದು ಪ್ಲಸ್ ಇದೆ ಅಂದರೆ ಮೈನಸ್ ಇರುತ್ತೆ. ಬಟ್ ನಿಮ್ಮ ಮನಸ್ಥಿತಿ ಹೆಂಗಿರುತ್ತೆ ಅದನ್ನೆಲ್ಲ ಸ್ವೀಕಾರ ಮಾಡಬೇಕಾದ್ರೆ?
ನಾನು ಅವಾಗಲೇ ಹೇಳಿದೆ, ಕೆಲವೊಂದೊಂದನ್ನು ಮನಸ್ಪೂರ್ವಕವಾಗಿ ತಗೋಬೇಕು.
ಹ್ಮ್ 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 ಹ್ಮ್
ಯಾವುದನ್ನು ತಗೋಬೇಕಪ್ಪ ಅಂದರೆ, ಯಾರು ಏನು ನನ್ನನ್ನು ವಿರೋಧವಾಗಂತಾರೋ ಅವರನ್ನು ನಾನು ಪಾಸಿಟಿವ್ ಆಗಿ ತಗೋಬೇಕು, ನೆಗೆಟಿವ್ ಆಗಿ ತಗೋಬಾರ್ದು.
ಹ್ಮ್ ಹೌದು ಹೌದು ಹೌದೌದು,
ಯಾವತ್ತು ನಾವು ಅದನ್ನು ನೆಗೆಟಿವ್ ಆಗಿ ತೊಗೊತೀವೋ ಅವತ್ತು ನಾವು ಫೇಲ್ ಆಗ್ತೀವಿ.
ಕರೆಕ್ಟ್.
ಹಾಗಾಗಿ ನಾವು ಟೀಕೆ ಟಿಪ್ಪಣಿಗಳು ಬಂದಂಥ ಸನ್ನಿವೇಶದಲ್ಲಿ ಮೌನವನ್ನು ಮುರಿಬೇಕು.
ಹ್ಮ್ ಹ್ಮ್
ಯಾರಿಗೂ ಸಹ ಆ ಕ್ಷಣದಲ್ಲಿ ರಿಯಾಕ್ಟ್ ಮಾಡಬಾರ್ದು, ಪ್ರತ್ಯುತ್ತರ ಕೊಡಬಾರ್ದು.
ಹ್ಮ್ ಹ್ಮ್
ಅವೆಲ್ಲ ಏನಾಗುತ್ತೆ ಅಂದರೆ ಆ ಸಮಯ ನಮ್ಮನ್ನು ತಂದು ಕೂರಿಸುತ್ತೆ.
ಇನ್ನೊಂದು ಸಮಸ್ಯೆ. ಹೌದೌದು.
ಆ ಸಮಯ ಕಳೆದೋದ್ರೆ ನಮಗೆ ಯಾವುದೇ ಥರದ ಸಮಸ್ಯೆ ಉದ್ಭವನೆ ಆಗಲ್ಲ ಅನ್ನೋದು ನನ್ನ ಭಾವನೆ.
ಹಾಂ. ಕಾಲಹರಣ ಮಾಡುವಂತಹ ಯುವ ಸಮೂಹನೂ ಇದೆ. ಬದುಕನ್ನ ಚಾಲೆಂಜ್ ಆಗಿ, ಸವಾಲಾಗಿ ಸ್ವೀಕರಿಸಿ ಸಾಧನೆ ಮಾಡೋರು ಖಂಡಿತ ಇದ್ದೇ ಇರ್ತಾರೆ. ನೀವು ಇವತ್ತು ಸಾಧಕರ ಸ್ಥಾನದಲ್ಲಿ ಕೂತ್ಕೊಂಡು ಯುವ ಸಮೂಹಕ್ಕೆ ನೀವು ಕೊಡುವಂತಹ ಸಂದೇಶ?
ನಾನು ಹೇಳೋದು ಇಷ್ಟೇ, ಪ್ರತಿಯೊಬ್ಬರು ಯುವಕರೇನಿದ್ದೀರಾ, ನಾನು ಯುವಕನೇ, ಆದರೂ ನಾನೊಂದು ಸಂದೇಶವನ್ನು ಕೊಡ್ತೀನಿ.
ಹ್ಮ್ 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 <laughs>
ಯಾವುದೇ ಯುವಕರಾಗಿರ್ಬೋದು, ತಾವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ ಇರಬೇಕು.
ಹ್ಮ್ ಹ್ಮ್ ಹೌದು ಹೌದು.
ನಾನು ಯಾವುದೇ ಕ್ಷೇತ್ರದಲ್ಲಿರಲಿ, ನಾನು ಪ್ರತಿನಿತ್ಯ ನನ್ನ ಏನು ಕೆಲಸ ಕಾರ್ಯಗಳಿಗೆ ನಾನು ಪ್ರಾರಂಭ ಮಾಡ್ತೀನೋ ಅವತ್ತಿನ ದೈನಂದಿನ ಕೆಲಸ ಏನಿರುತ್ತೆ, ನಮ್ಮದೇ ಆದಂಥ ಒಂದು ಸಮಯವನ್ನು ನಿಗದಿಪಡಿಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಇಂಥ ಕೆಲಸನ ಇಷ್ಟು ಕೆಲಸದಲ್ಲಿ ಇಷ್ಟು ಟೈಮಲ್ಲಿ ಮಾಡ್ತೀನಿ ಅಂತ, ಆಮೇಲೆ ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತ ಹೋದರೆ ನಾವು ಫೇಲ್ ಆಗ್ತೀವಿ.
ಹ್ಮ್ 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 ಹ್ಮ್
ಸಮಯನ ನಿಗದಿಪಡಿಸ್ಕೊಂಡಿದ್ರೆ ಮಾತ್ರ ನಾವು ಆ ಒಂದು ಸಕ್ಸಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಅಂತ ನಾನು ಹೇಳ್ತೀನಿ.
ಹ್ಮ್ ಖಂಡಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ನಿಮ್ಮ ವ್ಯಾಪಾರ ವಹಿವಾಟುಗಳಿರ್ಬೋದು, ದುಡಿದಿದ್ದು ಬರೀ ನಮಗಲ್ಲ, ನಾಲ್ಕು ಜನಕ್ಕೆ ಕೊಡಿ, ನಾಲ್ಕು ಜನಕ್ಕೆ ಪ್ರೇರಣೆ ಆಗಲಿ. ಜೊತೆಗೆ ರಾಜಕೀಯದಲ್ಲಿ ಒಂದು ಸಿದ್ಧಾಂತ ಅನ್ನೋದು ಮುಖ್ಯ, ಅದನ್ನು ಪಾಲಿಸ್ಕೊಂಡು ಹೋದರೆ ಸೇವೆ ಅನ್ನೋದಾಗುತ್ತೆ ಅನ್ನುವಂಥ ಅತ್ಯುತ್ತಮ ವಿಚಾರಗಳನ್ನು ತಿಳಿಸ್ಕೊಟ್ರಿ.
ಹೌದು,
Thank you so much.
ಧನ್ಯವಾದಗಳು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ರಾಜಕೀಯದಲ್ಲೂ ಸಕ್ರಿಯವಾಗಿದ್ದುಕೊಂಡು ಒಂದು ಸಿದ್ಧಾಂತ ಮತ್ತು ಪ್ರಾಮಾಣಿಕ ಪ್ರಯತ್ನ ಅನ್ನೋದಿದ್ದರೆ ಖಂಡಿತವಾಗ್ಲೂ ಜನಸೇವೆಯನ್ನು ಮಾಡೋದಕ್ಕೆ ಸಾಧ್ಯ ಅನ್ನುವಂತಹ ಒಂದೊಳ್ಳೆ ವಿಚಾರವನ್ನು ಹೇಳ್ಕೊಟ್ಟಿದ್ದಾರೆ ಶಿವಕುಮಾರ್ ಅವರು. ಅದರ ಜೊತೆಗೆ ನೀವು ಗಮನಿಸಬೇಕು, ನೀವು ಯಾವುದೇ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳಿ, ವಿಶೇಷವಾಗಿ ಯುವ ಸಮೂಹ ಶ್ರದ್ಧೆ ಇಟ್ಕೊಳ್ಳಿ, ಸಮಯ ನಿಮಗಾಗಿ ಕಾಯೋದಿಲ್ಲ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಖಂಡಿತ ಅವರ ಮುಂದಿನ ಯೋಜನೆಗಳಿಗೆ ಶುಭವಾಗಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.